ನಮಸ್ಕಾರ ವೀಕ್ಷಕರೇ, ಇವತ್ತು ನಾನು ತತ್ವಮಸಿ ಮಹಾಘೋಷವಾಕ್ಯ ನಿರೂಪಣೆ ಮಾಡೋಣ ಅಂತ ಹೇಳ್ಬಿಟ್ಟು ಅದ್ವೈತ ವೇದಾಂತದ ಪ್ರಕಾರ ನಿರೂಪಣೆ ಮಾಡೋಣ ಅಂತ. ಅದರಲ್ಲಿ ಸರಳವಾಗಿಯೇ ಅರ್ಥನೂ ಮಾಡ್ಕೋಬೋದು. ಇದು ಏನಪ್ಪ ಅಂದರೆ, ಶ್ವೇತಕೇತು ಮತ್ತು ಉದ್ದಾಲಕನ ಆಖ್ಯಾನದ ಮೂಲಕ ತತ್ವಮಸಿ ಸಾರ. ಶ್ವೇತಕೇತು ಮತ್ತು ಉದ್ದಾಲಕ ಮುನಿಯ ಕಥೆ ಏನಪ್ಪ ಅಂದರೆ, ಗುರುಕುಲದಿಂದ ಹಿಂತಿರುಗಿದ ಶ್ವೇತಕೇತು ಆಗ ಅವನಿಗೆ ಹನ್ನೆರಡು ವರ್ಷ ಕಾಲ ಅಧ್ಯಯನ ಮಾಡಿದ್ದ. ಅವನು ಹನ್ನೆರಡನೇ ವರ್ಷದಲ್ಲಿ ಹೋಗಿದ್ದ, ಹನ್ನೆರಡು ವರ್ಷ ಅಧ್ಯಯನ ಮಾಡಿದ. ಆಗ ಅವನಿಗೆ ಇಪ್ಪತ್ನಾಲ್ಕು ವರ್ಷ ಆಗಿತ್ತು. ಅವನು ಹನ್ನೆರಡು ವರ್ಷ ಕಾಲ ಅಧ್ಯಯನ ಮಾಡಿ ಗುರುಕುಲದಿಂದ ಮರಳಿ ವಾಪಸ್ ತನ್ನ ತಂದೆ ಮನೆಗೆ ಮರಳಿ ಬಂದಾಗ ಅವನು ಗರ್ವದಿಂದ ಹೇಳ್ದ, ಈಗ ನಾನು ಸರ್ವಜ್ಞ, ನನಗೆಲ್ಲ ತಿಳಿದಿದೆ ಅಂತ ತಂದೆಯ ಮುಂದೆ ಹೇಳ್ದ. ತಂದೆಗೆ ಒಂಥರ ಹೆದರಿಕೆನೂ ಆಯಿತು ಇವನ ಗರ್ವ ನೋಡಿ, ಮತ್ತು ಒಂಥರ ಆಶ್ಚರ್ಯನೂ ಆಯಿತು. ಸರಿ, ಒಂದ್ಸಲಿ ಮುಗುಳು ನಕ್ಬಿಟ್ಟು ಅವನು ಹೇಳ್ದ. ತಂದೆ ಹೇಳ್ತಾನೆ, ನೀನು ಇದನ್ನು ಕಲೀಲಿಲ್ಲಪ್ಪ. ಯಾವುದನ್ನು ಅಂದರೆ ಉದ್ದಾಲಕ ಹೇಳಿದರು, ಮಗು ಯಾವ ಜ್ಞಾನದಿಂದ ಅದೃಶ್ಯವೋ ದೃಶ್ಯವಾಗಿರುತ್ತೋ, ಅಶ್ರಾವ್ಯವೋ ಶ್ರಾವ್ಯವಾಗಿರುತ್ತೋ, ಆ ಸತ್ ಚಿತ್ ಆನಂದ ಸಚ್ಚಿದಾನಂದ, ಸತ್ಯ ಅಂದರೆ ಚೇತನ ಆನಂದ, ಸತ್ಯ ಚೇತನ ಆನಂದ ಬ್ರಹ್ಮವನ್ನು ಗುರುಗಳು ನಿನಗೆ ಕಲಿಸಿದ್ದಾರ. ಶ್ವೇತಕೇತು ಹೇಳ್ತಾನೆ, ನಾಚಿಕೆಯಿಂದ ತಲೆ ತಗ್ಗಿಸ್ತಾರೆ. ಉತ್ತರ, ಬ್ರಹ್ಮದ ಸಾಕ್ಷಾತ್ಕಾರಕ್ಕೆ ಪ್ರಯೋಗಗಳೇನಪ್ಪ ಅಂತಂದರೆ, ಉದ್ದಾಲಕ ಮಗನಿಗೊಂದು ಅರಳಿ ಮರದ ಹಣ್ಣನ್ನು ತಂದುಕೊಟ್ಟು ಹೇಳಿದರು, ಇದರ ಒಳಗಡೆ ಏನಿದೆ, ಇದನ್ನು ಒಡಿ, ಇದನ್ನ ಬಿಡಿಸು, ಇದ್ರ ಒಳಗಡೆ ಏನಿದೆ ಅಂತ ಕೇಳ್ತಾರೆ. ಶ್ವೇತಕೇತ ಹೇಳಿದ, ಸೂಕ್ಷ್ಮ ಬೀಜಗಳು. ತಂದೆ ಹೇಳ್ತಾನೆ, ಈ ಬೀಜದಲ್ಲಿ ಅಗೋಚರವಾದ ಆಗಿರತಕ್ಕಂಥ ಮಹಾವೃಕ್ಷವೇ ಇದೆ, ಅದೇ ಬ್ರಹ್ಮ, ಅದು ಎಲ್ಲದರ ಮೂಲ ಅಂತ. ಉಪ್ಪು ಮತ್ತು ನೀರಿನ ನಿದರ್ಶನ ಕೂಡ ನೀಡ್ತಾರೆ. ಉದ್ದಾಲಕ ಒಂದು ಪಾತ್ರೆಯಲ್ಲಿ ನೀರು ತಂದು ಉಪ್ಪನ್ನು ಹಾಕಿದರು. ಉಪ್ಪು ಉಪ್ಪು ಕಣ್ಣಿಗೆ ಕಾಣಿಸದೆ ಇರುವ ರೀತಿಯಲ್ಲಿ ಆಯಿತು, ಎಲ್ಲ ಕರಗಿ ಹೋಯ್ತದು. ರುಚಿಯಲ್ಲಿ ಇದ್ದಂತೆ ಇತ್ತು. ಮೊದಲು ಉಪ್ಪು ಹಾಕಿದ ಮೇಲೆ ರುಚಿ ಏನು ಉಪ್ಪು ಥರ ಇತ್ತು, ಆದರೆ ಉಪ್ಪು ಮಾತ್ರ ಕಣ್ಣಿಗೆ ಕಾಣ್ತಾ ಇಲ್ಲ. ಬ್ರಹ್ಮವು ಪ್ರಪಂಚದಲ್ಲಿ ಅದೃಶ್ಯವಾಗಿದೆ, ವ್ಯಾಪಿಸಿದೆ. ನೀನು ಅದೇ ಆಗಿದೆಯಾ, ಅದು ಬಿಟ್ಟರೆ ಬೇರೆ ಏನಲ್ಲ. ಅದು ಅದೃಶ್ಯವಾಗಿದೆ, ಆದರೆ ಅದೇ ಆಗಿದೆ, ಬ್ರಹ್ಮವೇ ಆಗಿದೆ. ನೀನು ಅದೇ ತತ್ವಮಸಿ ಎಂದು ಇದರ ಅರ್ಥ ಹೇಳಿದರು. ಈ ಸರ್ವಂ ಖಲ್ವಿದಂ ಬ್ರಹ್ಮ, ತಂದೆ ಒಂದು ನೀರಿನ ಕೊಳವನ್ನು ತೋರಿಸಿ ಹೇಳಿದರು. ನೀರು ಮೇಲೆ ನಿಂತಿರುವ ಪ್ರತಿಬಿಂಬ ಛಿದ್ರವಾಗುತ್ತೆ, ಹಾಗೆ ದೇಹ ಮನಸ್ಸು ಬ್ರಹ್ಮನ ಪ್ರತಿಫಲನ ಮಾತ್ರ. ಸರ್ವವೂ ಬ್ರಹ್ಮಮಯನೇ, ಅದು ಬಿಟ್ಟರೆ ಏನಲ್ಲ. ಈ ವೃಕ್ಷ ಮತ್ತು ನೆರಳಿನ ರೂಪ ಏನಪ್ಪ ಅಂದರೆ, ಉದ್ದಾಲಕ ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ನಿಂತು ಹೇಳಿದರು. ನೆರಳು ವೃಕ್ಷವನ್ನು ಅವಲಂಬಿಸಿದೆ, ಹೌದಲ್ವಪ್ಪ? ಹಾಗೆ ಜೀವಾತ್ಮ ಪರಮಾತ್ಮನನ್ನು ಅವಲಂಬಿಸಿದೆ. ನೆರಳು ನಿಜ ಅಲ್ಲ, ವೃಕ್ಷ ಮಾತ್ರ ಸತ್ಯ. ಆದ್ದರಿಂದ ಬ್ರಹ್ಮ ಮಾತ್ರ ಸತ್ಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಅಹಂ ಬ್ರಹ್ಮಾಸ್ಮಿಯ ಪಾಠ ಕೂಡ ಮಾಡ್ತಾರೆ. ಶ್ವೇತಕೇತು ಕೇಳಿದ, ಹಾಗಾದರೆ ನಾನು ಬ್ರಹ್ಮನೇ ಎಂದು ತಿಳಿಯುವುದು ಹೇಗೆ ಅಂತ ಕೇಳ್ತಾನೆ. ತಂದೆ ಹೇಳ್ತಾರೆ, ನದಿ ಸಮುದ್ರವನ್ನು ತಲುಪಿದಾಗ ಹೆಸರು ರೂಪ ನಾಶವಾಗುವಂತೆ ಜೀವಾತ್ಮ ಪರಮಾತ್ಮನಲ್ಲಿ ಲೀನವಾದಾಗ ನಾನು ಅನ್ನೋ ಭಾವನೆ ನಾಶ ಆಗುತ್ತೆ. ಆದ್ದರಿಂದ ನೀನು ಪರಮಾತ್ಮನನ್ನು ಪಡೆಯಬಹುದು, ಗೊತ್ತಾಗುತ್ತೆ. ಜ್ಞಾನದ ದೀಪ ಪ್ರಯೋಗ ಏನಪ್ಪ ಅಂದರೆ, ಉದ್ದಾಲಕ ಕತ್ತಲೆ ಕೋಣೆಯಲ್ಲಿ ದೀಪ ಹಚ್ಚಿ ಹೇಳಿದ್ರು, ಬೆಳಕು ಬಂದಾಗ ಅಂಧಕಾರ ಓಡೋಗುತ್ತಲ್ವ. ಈಗ ನೋಡು, ಕತ್ತಲೆ ಕಾಣ್ತಾನೇ ಇಲ್ಲ. ದೀಪ ಹಚ್ಚಿದ ಮೇಲೆ, ಮೊದಲೇ ಕತ್ತಲೆ ಇತ್ತು, ದೀಪ ಹಚ್ಚಿದ ಮೇಲೆ ಕತ್ತಲೆ ಹೊರಟೋಯ್ತು. ಅದು ನೀನೇ ಆಗಿದ್ದೀಯ. ಜ್ಞಾನವು ಅಜ್ಞಾನದ ಅಂಧಕಾರವನ್ನು ಹೋಗಲಾಡಿಸುತ್ತೆ. ಆದ್ದರಿಂದ ನಮ್ಮ ಅಜ್ಞಾನವನ್ನು ಹೋಗಲಾಡಿಸ್ಬೇಕು, ಅಂಧಕಾರವನ್ನು ಹೋಗಲಾಡಿಸ್ಬೇಕು ಅಂದರೆ ಜ್ಞಾನದ ಬೆಳಕು ಬೇಕಪ್ಪ ಅಂತ. ಶಂಕರಾಚಾರ್ಯರ ವ್ಯಾಖ್ಯಾನ ಏನಪ್ಪ ಅಂದರೆ, ಆದಿಶಂಕರಾಚಾರ್ಯರು ಇದನ್ನು ವಿವರಿಸುತ್ತಾ ಹೇಳ್ತಾರೆ, ಜೀವ ಮತ್ತು ಬ್ರಹ್ಮನ ಐಕ್ಯವೇ ತತ್ ತ್ವಮಸಿ.
ಸಾರ ನೀನು ಎಂಬ ಸೀಮಿತ ಭಾವನೆ ತ್ಯಜಿಸಿ ನಾನು ಸರ್ವವೂ ಅಂತ ತಿಳಿ ಅಂತ ಹೇಳ್ಬಿಟ್ಟು ಅದರ ಅರ್ಥ. ಮುಕ್ತಿಯ ಅರಿವು ಹೇಗಪ್ಪ ಆಗುತ್ತೆ ಅಂದರೆ, ಶ್ವೇತಕೇತು ತಂದೆಯ ಪಾಠಗಳಿಂದ ಮುಕ್ತನಾದ. ಅವನು ಅರಿತುಕೊಂಡ, ನಾನು ದೇಹವಲ್ಲ, ಮನಸ್ಸಲ್ಲ, ನಾನು ಬ್ರಹ್ಮ. ನಾನು ದೇಹ ಖಂಡಿತನೂ ಅಲ್ಲ, ಮನಸ್ಸು ಅಲ್ಲ, ನಾನು ಬ್ರಹ್ಮ. ಸಮಸ್ತವೂ ನನ್ನಲ್ಲಿಯೇ ನೆಲೆಸಿದೆ ಅಂತ ಹೇಳ್ಬಿಟ್ಟು ನಾನು ಅರ್ಥಕೊಳ್ತೇನೆ. ಶಂಕರಾಚಾರ್ಯರಿಂದ ತತ್ವಮಸಿ ಸಾರ ತತ್ ಪರಮಾತ್ಮ ನಿರಾಕಾರ ಬ್ರಹ್ಮ, ತ್ವಂ ಜೀವಾತ್ಮ ವ್ಯಕ್ತಿಯ ಆತ್ಮ ಅಸಿ ಆಗಿದ್ದೀಯ. ಈ ಎರಡರಲ್ಲಿ ಯಾವುದೂ ಭೇದವಿಲ್ಲ. ಜೀವಾತ್ಮ ಪರಮಾತ್ಮನಲ್ಲಿ ಭೇದ ಇಲ್ಲ. ಜೀವನದ ಎಲ್ಲ ದ್ವೈತಗಳನ್ನು ಮೀರಿ ನಾನು ಬ್ರಹ್ಮ ಎಂಬ ಅದ್ವೈತ ಅನುಭವವೇ ಮೋಕ್ಷ ಎಂದು ಶಂಕರಾಚಾರ್ಯರು ಹೇಳಿದ್ದಾರೆ. ಜಗತ್ತು ಸತ್ಯವೆಂದು ತೋರುವುದು ಮಾಯೆಯಿಂದ. ಮಾಯೆಯ ಪರದೆಯನ್ನು ತೆಗೆದಾಗ ಜೀವ ಮತ್ತು ಆತ್ಮ, ಜೀವ ಮತ್ತು ಶಿವ ಒಂದೇ ಅಂತ ಶಂಕರಾಚಾರ್ಯರು ನಿರೂಪಣೆ ಮಾಡಿದ್ದಾರೆ. ಇದನ್ನ ಇನ್ನೂ ಒಂದು ಕಥೆ ರೀತಿಯಲ್ಲಿ ಹೇಳುವುದು ಹೇಗೆ ಅಂದರೆ, ಅರ್ಜುನ ಮತ್ತು ಗುರು ಇದರ ಕಥೆ ನೋಡೋಣ. ಈ ಜಿಜ್ಞಾಸುವಿನ ಹುಡುಕಾಟ ಏನಪ್ಪ ಅಂತಂದರೆ, ಅರ್ಜುನ ಎಂಬ ಅಸ್ತವ್ಯಸ್ತ ಯುವಕ ನಾನು ಯಾರು, ಜೀವನದ ಅರ್ಥ ಏನು ಎಂಬ ಪ್ರಶ್ನೆಗಳಿಗೆ ಉತ್ತರಕ್ಕಾಗಿ ಹುಡುಕ ಕಾಡುಗಳನ್ನು ಮತ್ತು ಹಳ್ಳಿಗಳನ್ನು ಸಂಚರಿಸ್ತಾ ಇದ್ದ. ಅದನ್ನು ಹುಡುಕೋದಕ್ಕೋಸ್ಕರ, ನಾನು ಯಾರು, ಜೀವನ ಅರ್ಥ ಏನು ಅಂತ ತಿಳಿಯೋಕ್ಕೋಸ್ಕರ ಅವನು ಹೃದಯ ಜೀವನದ ಕ್ಷಣಿಕ ಸುಖ ದುಃಖಗಳ ಆಚೆ ಸತ್ಯವನ್ನು ತಿಳಿಯಲು ತುಂಬ ತವಕ ಮಾಡ್ತಾ ಇದ್ದ. ಗುರುವಿನ ಸಂದರ್ಶನ ಆಯಿತು. ಒಂದು ದಿನ ಅವನು ಏನು ಮಾಡ್ತಾನೆ ಅಂದರೆ, ಆಶ್ರಮದಲ್ಲಿ ಗುರು ವಿಶ್ವಾಮರನ್ನು ಭೇಟಿಯಾಗ್ತಾನೆ. ಗುರು ನಗ್ತಾ ಹೇಳ್ತಾನೆ, ನೀನು ಬ್ರಹ್ಮನನ್ನು ಹುಡುಕ್ತಿದ್ದ ಹುಡುಕ್ತಾ ಇದೀಯ, ಅದು ನಿನ್ನ ನಿಜವಾದ ಸ್ವಯಂ ಆತ್ಮ, ಅನಂತ ಸತ್ಯ. ಅರ್ಜುನ ಗೊಂದಲಕ್ಕೆ ಒಳಗಾದ. ಏನಪ್ಪ, ನಾನೇ ಸ್ವಯಂ ಬ್ರಹ್ಮ ಅಂತ ಹೇಳ್ಬಿಟ್ಟು ಹೇಳ್ತಾರೆ, ಬ್ರಹ್ಮ ಅಂದ್ರೆ ಏನು ಅಂತ ಹೇಳ್ಬಿಟ್ಟು. ಈಗ ಬ್ರಹ್ಮ ಏಕೈಕ ಸತ್ಯವ ಅನ್ನೋದನ್ನ ನಿರೂಪಣೆ ಮಾಡೋದು ಮಾಡ್ತಾರೆ. ಗುರು ಮಣ್ಣಿನ ಹಂಡೆಯನ್ನು ತೋರಿಸಿದ್ರು. ಮಣ್ಣು ಮಣ್ಣು ಹಂಡೆ, ಈ ಕೂಜಿ, ಮೂರ್ತಿಗಳ ಸ್ವರೂಪ ತಾಳುವಂತೆ ಬ್ರಹ್ಮವೇ ಸೃಷ್ಟಿಯ ಮೂಲ. ಏಕೆಂದರೆ ಈ ಒಂದು ಸಣ್ಣ ಮಣ್ಣು ಎಲ್ಲ ಆಕಾರವನ್ನು ತಾಳುತ್ತೆ, ಹೌದಲ್ವಾ? ಒಂದು ಹಂಡೆ ಆಗುತ್ತೆ, ಚೊಂಬಾಗುತ್ತೆ, ತಟ್ಟೆ ಆಗುತ್ತೆ, ಇನ್ನೊಂದಾಗುತ್ತೆ, ಮತ್ತೊಂದಾಗುತ್ತೆ. ಆದರೆ ಮೂಲ ಯಾವುದು? ಮಣ್ಣೇ. ಹಾಗೇನೆ ಬ್ರಹ್ಮವೇ ಸೃಷ್ಟಿಯ ಮೂಲ, ಎಲ್ಲದರ ಮೂಲ ಸಾರ. ಹೆಸರು ರೂಪಗಳು ಮಾಯೆ ಅಷ್ಟೇನೆ, ಸತ್ಯ ಒಂದೇನೆ. ಅದರಿಂದ ಬ್ರಹ್ಮನ್ನ ಹೀಗೆ ತಿಳಿಬೋದು. ಮಾಯೆಯ ಮೋಹ ಏನಪ್ಪ ಅಂದರೆ, ಗುರು ಹೇಳಿದ್ರು, ಆ ಮರೀಚಿಕೆ ನೋಡಪ್ಪ, ನೀರು ನಿಜ ಅಂತ ತೋರುತ್ತೆ, ಹೌದಲ್ವಾ? ಆದರೆ ಅದು ಬೆಳಕಿನ ಮೋಹ ಮಾತ್ರ ಅಷ್ಟೇ. ಹಾಗೆಯೇ ಮಾಯೆಯಿಂದ ಜಗತ್ತು ಪ್ರತ್ಯೇಕ ಅಂತ ತೋರುತ್ತೆ. ದ್ವೈತ ಇಬ್ಬಂದಿ ಸ್ವಪ್ನ ಅಷ್ಟೇ, ಅದ್ವೈತ ಏಕತೆ ನಿಜ ಅದು. ಆದ್ದರಿಂದ ಈ ತತ್ವಮಸಿ ಮಹಾನ್ ಸಂದೇಶ ಏನಪ್ಪ ಅಂದರೆ, ನಿನಗೆ ಗುರು ಅರ್ಜುನಿಗೆ ಅರ್ಜುನನಿಗೆ ತೆಂಗಿನಕಾಯಿ ಕೊಟ್ಟರು, ಇದನ್ನು ಬಿಡಿಸು, ಸಿಪ್ಪೆ ನಾರು ನೀರು ವಿಭಿನ್ನ, ಆದರೆ ಕಾಯಿಯೊಳಗೆ ಒಂದೇ ಸಾರ ಇದೆ, ಹೌದಲ್ವಾ? ಆದ್ದರಿಂದ ತತ್ವಮಸಿ, ಅದು ನೀನೇ ಆಗಿದ್ದೀಯ. ಅಂದರೆ ನೀನು ಆತ್ಮ ಮತ್ತು ಅದು ಬ್ರಹ್ಮ. ಅಂದರೆ ಆತ್ಮ ಮತ್ತು ಬ್ರಹ್ಮ ಎರಡೂ ಒಂದೇ, ಅದು ಬಿಟ್ಟರೆ ಬೇರೆ ಏನಲ್ಲ. ಈ ಸಿಪ್ಪೆ ಗಿಪ್ಪೆ ಎಲ್ಲ ಬೇರೆ ಬೇರೆ ಅಂತ ಭಾವನೆ ಇರಬೇಕಿಲ್ಲ, ಎಲ್ಲವೂ ಒಂದು ಇದು ಅಷ್ಟೇ. ಅದರೊಳಗಡೆ ಇರ್ತಕ್ಕಂಥ ಆತ್ಮ ತೆಂಗಿನಕಾಯಿಯೇ. ಆತ್ಮವಿಚಾರ ಸ್ವಯಂ ಚಿಂತನೆ ಏನಪ್ಪ ಅಂದರೆ, ಅರ್ಜುನ ಪ್ರತಿದಿನ ಧ್ಯಾನಿಸಿ ಪ್ರಶ್ನೆ ಪ್ರಶ್ನೆ ಮಾಡ್ತಾನೆ, ನಾನು ಯಾರು? ಅವನು ತನ್ನದು ದೇಹ, ಮನಸ್ಸು ಅಥವಾ ಭಾವನೆಗಳೆಲ್ಲ ಅಂತ ಅವನು ಚೆನ್ನಾಗಿ ಅರ್ಥಕೊಂಡ. ಗುರು ದೃಢಪಡಿಸಿದ್ರು, ಹೌದಪ್ಪ, ನೀನು ಸಾಕ್ಷಿ, ಶುದ್ಧ ಚೇತನ ಆತ್ಮ ಅಂತ. ಅಜ್ಞಾನದ ಅಳಿಸಿ ಹೋಗುವಿಕೆ ಏನಪ್ಪ ಅಂದರೆ ಅವಿದ್ಯೆ. ಗುರು ವಿವರಿಸಿದರು, ವಿವರಿಸ ವಿವರಣೆ ಮಾಡ್ತಾರೆ. ಅವಿದ್ಯೆ ಅಂದರೆ ಹಗ್ಗವನ್ನು ಹಾವಂತ ತಪ್ಪಾಗಿ ತಿಳ್ಕೊಳ್ಳೋದು. ಬೆಳಕು ಬಂದಾಗ ನಿಮಗೆ ಆ ಹಾವು ಅನ್ನೋ ಭಯ ಏನಿತ್ತು ಅದು ಹೊರಟು ಹೋಗುತ್ತೆ, ಹೌದಲ್ವ? ಹೌದಲ್ವಾ? ಅದರ ಮಾಯಾವ ಅದು ಹಾವು ಅನ್ನೋ ತಪ್ಪು ತಿಳ್ ತಿಳುವಳಿಕೆ ಮಾಯ ಆಗುವಂತೆ ಜ್ಞಾನವು ನಿನ್ನ ನಿಜ ಸ್ವರೂಪದ ಅಜ್ಞಾನವನ್ನು ನಾಶ ಮಾಡುತ್ತೆ.
ಅಂತ ಹೇಳ್ಬಿಟ್ಟು. ಏಕತ್ವದ ಅನುಭವ ಏನಪ್ಪ ಅಂದರೆ, ಒಂದು ಬೆಳಗಿನ ಜಾವ ಅರ್ಜುನ ಅನಂತ ಆನಂದ ಅನುಭವಿಸಿದ. ಗುರು ಹೇಳಿದರು, ನೀನು ಬ್ರಹ್ಮನನ್ನು ಕಂಡಿದ್ದೀಯಾ? ಅದೇ ವ್ಯಕ್ತಿ ಆತ್ಮ, ಸಮುದ್ರ ಸಮುದ್ರವೇ ಬ್ರಹ್ಮ, ಅಲೆ ಅಂತಕ್ಕಂಥದ್ದು ವ್ಯಕ್ತಿ ಆತ್ಮ, ಸಮುದ್ರನೇ ಬ್ರಹ್ಮ ಎಂದು ತಿಳಿದಿದೆ. ಆದ್ದರಿಂದ ಅಲೆಯನ್ನು ಅಲೆ ಸಮುದ್ರಕ್ಕೂ ಎರಡಕ್ಕೂ ವ್ಯತ್ಯಾಸ ಇಲ್ಲ ಅಂತ ತಿಳ್ಕೊ. ಆದ್ದರಿಂದ ಬ್ರಹ್ಮನಿಗೂ ನಿನಗೂ ವ್ಯತ್ಯಾಸ ಏನಿಲ್ಲ, ಪ್ರತ್ಯೇಕತೆ ಮಾಯೆ ಮಾತ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಮೋಕ್ಷ ಮುಕ್ತಿ ಅರ್ಜುನ ಕೇಳಿದ, ಇನ್ನು ಮುಂದೆ ಏನು? ಗುರು ತುಂಬ ನಗ್ತಾ ನಸ್ನಗ್ತಾ ಹೇಳ್ತಾರೆ, ಮೋಕ್ಷ ಸ್ಥಳ ಅಲ್ಲ, ಇದೀಗ ನೀನು ಸ್ವತಂತ್ರನೆಂದು ತಿಳಿಯುವುದು. ಆಕಾಶದಂತೆ ಬಾಳು. ಗೊತ್ತಾಯ್ತಾ? ಮೋಡಗಳು ಜೀವನದ ಏರುಪೇರು ಅಷ್ಟೇನೆ, ನಿನ್ನನ್ನು ಅವು ಮುಟ್ಟಲ್ಲ. ಆದ್ದರಿಂದ ಆಕಾಶ ಅನ್ನೋದು ಅನಂತ, ಅದೇ ನೀನಾಗಿದೆಯಾ, ಮೋಡಗಳಂತಲ್ಲ, ಅದು ಏರುಪೇರು ಅಷ್ಟೇ. ಅರಿವಿನ ನಂತರ ಜೀವನ. ಅರ್ಜುನ ಮನೆಗೆ ಮರಳಿದಾಗ ಅವನು ಎಲ್ಲರಲ್ಲೂ ಬ್ರಹ್ಮನನ್ನು ಕಂಡ. ಅವನು ಕೆಲಸ ಮಾಡಿದ, ಪ್ರೀತಿಸ್ ಪ್ರೀತಿಸ್ದ, ನಗ್ತಾ ಇದ್ದ, ಆದರೆ ಒಳಗೆ ಮುಕ್ತನಾಗಿದ್ದ ಅವನು. ಜಗತ್ತು ಹಿಂದಿನಂತೆಯೇ ಇತ್ತು, ಆದರೆ ಅವನ ದೃಷ್ಟಿ ಮಾತ್ರ ಬದಲಾವಣೆ ಆಗಿತ್ತು. ಈ ಅದ್ವೈತ ವೇದಾಂತದ ಮುಖ್ಯ ಸಾರ ಏನಂದರೆ, ನೀನು ಸೀಮಿತ ಪ್ರಾಣಿಯಲ್ಲ, ನಿನ್ನ ನಿಜಸ್ವರೂಪ ಬ್ರಹ್ಮ, ನಿಜಸ್ವರೂಪ ಬ್ರಹ್ಮ, ನಿತ್ಯ ಆನಂದ ಸ್ವರೂಪ, ಮುಕ್ತ. ಜಗತ್ತು ಮಾಯೆಯಷ್ಟೇ. ಕ್ರೀಡೆ ಆತ್ಮಜ್ಞಾನದಿಂದ ದ್ವೈತವನ್ನು ಕರಗಿಸಿ ಏಕತ್ವದಲ್ಲಿ ಜೀವಿಸು. ನಾನು ಬ್ರಹ್ಮನೇ ಎಂದು ತಿಳಿದ ಕ್ಷಣ ತಿಳಿದ ಕ್ಷಣದಲ್ಲಿ ಬ್ರಹ್ಮಾಂಡವು ನಿನ್ನನ್ನು ನಮಸ್ಕಾರ ಮಾಡುತ್ತೆ ಅಂತ ಆದಿಶಂಕರಾಚಾರ್ಯರು ಹೇಳಿದ್ದಾರೆ. ನಮಸ್ಕಾರ. ಇದು ನಿಮಗೆ ಇಷ್ಟ ಆಗಿದೆ ಅಂತ ಅನ್ನಿಸ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ.